Holenarasipura ಪಟ್ಟಣದ ಸಮಗ್ರ ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿಯನ್ನ ಗಮನದಲ್ಲಿ ಇಟ್ಕೊಂಡು 2024 ಹಾಗೂ 2025ನೇ ಸಾಲಿನ ಬಜೆಟ್ ತಯಾರಿಸಲಾಗಿದೆ ಎಂದು ಪುರಸಭೆ ಮುಖ್ಯಾಧಿಕಾರಿ ಬಿ.ಮಹೇಂದ್ರ ತಿಳಿಸಿದರು. ಪಟ್ಟಣದ ಪುರಸಭೆಯ ಎಚ್ಡಿ ದೇವೇಗೌಡ ಸಭಾಂಗಣದಲ್ಲಿ ಇಂದು ಶಾಸಕ ಎಚ್ಡಿ ರೇವಣ್ಣನವರ ಉಪಸ್ಥಿತಿಯಲ್ಲಿ ಆಡಳಿತಾಧಿಕಾರಿ ಪುರಸಭೆ ಹಾಗೂ ಉಪವಿಭಾಗಾಧಿಕಾರಿ ಹಾಸನ ಜೆಬಿ ಮಾರುತಿ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿದ್ದ 2024 ಹಾಗೂ 2025ನೇ ಸಾಲಿನ ಆಯವ್ಯಯವನ್ನು ಸಭೆಯಲ್ಲಿ ಮಂಡಿಸಿದ ಪುರಸಭೆ ಮುಖ್ಯಾಧಿಕಾರಿ ಬಿ.ಮಹೇಂದ್ರ ಅವರು, ಈ ಬಾರಿ ಬಜೆಟ್ನಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನದ ನಿರೀಕ್ಷೆಯಲ್ಲಿದ್ದು, 2023 ಹಾಗೂ 24ನೇ ಸಾಲಿನಲ್ಲಿ ರಾಜ್ಯ ಹಣಕಾಸು ವಿಶೇಷ ಅನುದಾನದ ಅಡಿಯಲ್ಲಿ ಸುಸಜ್ಜಿತ ತರಕಾರಿ ಮಾರುಕಟ್ಟೆಗೆ 10 ಕೋಟಿ ರೂಪಾಯಿ ವೆಚ್ಚ, ಪಟ್ಟಣದ ಎಲ್ಲ 23 ವಾರ್ಡ್ಗಳ ರಸ್ತೆ ಅಭಿವೃದ್ಧಿಗೆ ನಗರೋತ್ಥಾನ ಯೋಜನೆ, ರಾಜ್ಯ ಸರ್ಕಾರದ ಎಸ್ಎಫ್ಸಿ ಮುಕ್ತ ನಿಧಿ ಅನುದಾನ, 15ನೇ ಹಣಕಾಸು ಯೋಜನೆ, ಅಮೃತ್ ನಿರ್ಮಲ ನಗರ ಯೋಜನೆ, ಪುರಸಭಾ ನಿಧಿಯಿಂದ ಅನೇಕ ಅಭಿವೃದ್ಧಿ ಕಾರ್ಯಗಳ ಜೊತೆಗೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ನೀಗಿಸಲು ಯೋಜನೆ ರೂಪಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಆಯವ್ಯಯಕ್ಕೆ ಸದಸ್ಯರುಗಳು ಸರ್ವಾನುಮತದಿಂದ ಒಪ್ಪಿಗೆ ನೀಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷರಾದ ವೀಣಾ ರಾಜೇಶ್, ಪುರಸಭೆ ಸದಸ್ಯರುಗಳಾದ ಕೆ ಶ್ರೀಧರ್, ಎ ಜಗನ್ನಾಥ್, ನಿಂಗಯ್ಯ, ಮಾವನೂರು ಸೊಪ್ಪು ಶಿವಣ್ಣ, ವಾಸಿಂ ಮತ್ತು ಇತರರು, ಪುರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಶ್ರೇಯೋಭಿವೃದ್ಧಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಾಗೂ ಶೇಕಡ 5ರ ಯೋಜನೆಯಡಿ ವಿಶೇಷ ಚೇತನರುಗಳಿಗೆ ಮೂರು ಚಕ್ರದ ವಾಹನ, ಮೋಟಾರ್ ಚಾಲಿತ ವಾಹನ ಮತ್ತು ವಿದ್ಯಾರ್ಥಿಗಳಿಗೆ ವಿಶೇಷ ಆರ್ಥಿಕ ನೆರವು ಹಾಗೂ ಶ್ರವಣ ಸಾಧನಕ್ಕಾಗಿ ಸಹಾಯಧನವನ್ನು ನೀಡುವ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಾಗಿರುತ್ತದೆ. ಪಟ್ಟಣದ ಸಾರ್ವಜನಿಕರುಗಳಿಗೆ ತಮ್ಮ ಆಸ್ತಿಗೆ ಸಂಬಂಧಪಟ್ಟಂತೆ ಈ ಆಸ್ತಿ ಕಟ್ಟಡ ಪರವಾನಗಿಯನ್ನು ನಿರ್ಮಾಣ 2 ತಂತ್ರಾಂಶದಲ್ಲಿ, ಜನನ ಮರಣ ನೋಂದಣಿಯನ್ನು ಈ ಜನ್ಮ ತಂತ್ರಾಂಶದಲ್ಲಿ, ಉದ್ದಿಮೆ ಪರವಾನಗಿಯನ್ನು ವ್ಯಾಪಾರ ತಂತ್ರಾಂಶದಲ್ಲಿ ಇತ್ಯಾದಿ ಮಾಹಿತಿಗಳನ್ನು ಸಕಾಲ ಸೇವೆಯಲ್ಲಿ ನಿಗದಿತ ಅವಧಿಯಲ್ಲಿ ಗಣಕೀಕೃತ ದಾಖಲೆಗಳನ್ನು ನೀಡಲಾಗುತ್ತಿದೆ. ಸಾರ್ವಜನಿಕರು ತಮ್ಮ ಆಸ್ತಿಗೆ ಸಂಬಂಧಿಸಿದ ಮಾಹಿತಿಗಳನ್ನು ಈ ಆಸ್ತಿ ತಂತ್ರಾಂಶದ ಮುಖಾಂತರ ವೀಕ್ಷಿಸುವಂತೆ ಅವಕಾಶ ಕಲ್ಪಿಸಲಾಗಿದೆ. ಹಾಗೂ ಸಾರ್ವಜನಿಕರುಗಳಿಗೆ ಬೀದಿ ದೀಪ, ರಸ್ತೆ, ಯುಜಿಡಿ, ಮಳೆ ನೀರು ಚರಂಡಿ ಸ್ವಚ್ಛತೆ.